ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ.
ಕಾರ್ತಿಕ ಮಾಸದ ಪುರಾಣ ಅಧ್ಯಾಯ ಹನ್ನೊಂದು. ದೇವತೆಗಳು ಮೂಲೆ ಮೂಲೆಗಳಲ್ಲಿ ಅಡಗಿದ್ದರೂ ಅವರನ್ನು ಇದ್ದಲ್ಲೇ ಅಟ್ಟಿಸಿಕೊಂಡು ಬಂದ ಜಲಂಧರನನ್ನು ನೋಡಿ ಹೆದರಿದರು. ಆಗ ಅವರೆಲ್ಲ ಶ್ರೀಮನ್ನಾರಾಯಣನನ್ನು ಭಕ್ತಿಯಿಂದ ಪ್ರೀತಿ ಪ್ರಾರ್ಥಿಸಿದರು. ಹೇ ದೇವ, ಮತ್ಸ್ಯ, ಕೂರ್ಮ, ವರಾಹಾದಿ ನಾನಾ ರೂಪಧಾರಿಯೇ, ಸದಾ ಭಕ್ತ ಪರಿಪಾಲಕನೇ, ಬ್ರಹ್ಮನೇ ಮೊದಲಾದ ದೇವತೆಗಳ ಸೃಷ್ಟಿಕರ್ತನೆ, ಲಯಕರ್ತನೆ, ಗದಾ, ಶಂಖ, ಪದ್ಮಾಯುಧಧಾರಿಯೇ, ನಿನಗೆ ನಮನ. ಹೇ ಲಕ್ಷ್ಮೀಪತಿ, ಅಸುರವೈರಿ, ಗರುಡ ವಾಹನ, ಪೀತಾಂಬರಧಾರಿಯೇ, ಯಜ್ಞೇಶ್ವರನೇ, ಶರಣಾಗತ ರಕ್ಷಕನೇ, ನಿನಗೆ ನಮೋ ನಮಃ. ದೈತ್ಯರಿಂದ ಪೀಡಿತರಾದ ದೇವತೆಗಳ ರಕ್ಷಕನೇ, ನಿನಗೆ ನಮನ. ಹೇ ಶೇಷಶಾಯಿ, ಸೂರ್ಯಚಂದ್ರರೇ, ನಿನ್ನ ಕಣ್ಣುಗಳು. ದ್ವಿನೇತ್ರನಾದರೂ ಸಹಸ್ರಾಕ್ಷನಾದ ಓ ಪರಮಪುರುಷ, ನಿನಗೆ ಅನಂತಾನಂತ ವಂದನೆಗಳು. ನಾರದರು ಹೇಳುತ್ತಾರೆ, ಈ ಸಂಕಷ್ಟನಾಶಕ ಮಹಾವಿಷ್ಣು ಸ್ತೋತ್ರವನ್ನು ಯಾರು ಶ್ರದ್ಧಾಭಕ್ತಿಗಳಿಂದ ಪಠಿಸುವರೋ ಅವರಿಗೆ ಶ್ರೀಹರಿಯ ಕೃಪೆಯಿಂದ ಕ್ಲೇಶ ನಾಶವಾಗುತ್ತದೆ. ಪೃಥು ಮಹಾರಾಜನಿಗೆ ಹೀಗೆ ಹೇಳಿದ ನಾರದನು ಕಥೆಯನ್ನು ಮುಂದುವರೆಸಿದರು. ದೇವತೆಗಳ ಮೊರೆಯನ್ನಾಲಿಸಿದ ಭಗವಂತನು ತಕ್ಷಣ ಎಚ್ಚರಗೊಂಡವನಾಗಿ ಗರುಡನನ್ನೇರಿ ತನ್ನ ಪತ್ನಿಯನ್ನು ಕುರಿತು, ಹೇ ಲಕ್ಷ್ಮಿ, ನಿನ್ನ ತಮ್ಮನಾದ ಜಲಂಧರನಿಗೂ ದೇವತೆಗಳಿಗೂ ಘೋರ ಕದನವಾಗುತ್ತಿದೆ. ದೇವತೆಗಳು ನನ್ನನ್ನೇ ಮೊರೆ ಹೊಕ್ಕಿದ್ದಾರೆ. ನಾನು ಅವರ ರಕ್ಷಣೆಗಾಗಿ ಇದೋ ಹೊರಟೆ ಎಂದು ಹೇಳಿದನು. ಮಹಾಲಕ್ಷ್ಮಿಯು, ಸ್ವಾಮಿ, ನಿನ್ನ ವಲ್ಲಭೆಯಾದ ನನ್ನ ತಮ್ಮನನ್ನು ಕೊಲ್ಲುವುದು ನ್ಯಾಯವೇ ಎಂದಳು. ಈ ಮಾತಿಗೆ ಶ್ರೀಹರಿಯು ನಸುನಕ್ಕು, ಜಲಂಧರನು ಬ್ರಹ್ಮನಿಂದ ಜನಿಸಿ ಶಿವನಿಂದ ವರ ಪಡೆದಿದ್ದಾನೆ, ಆದ್ದರಿಂದ ಅವನನ್ನು ನಾನು ಕೊಲ್ಲಲಾರೆ ಎಂದನು. ಹೀಗೆ ನುಡಿದ ಮಹಾವಿಷ್ಣುವು ಗರುಡನನ್ನೇರಿ ಸರ್ವಾಯುಧಧಾರಿಯಾಗಿ ಜಲಂಧರನ ಯುದ್ಧಭೂಮಿಯ ಕಡೆಗೆ ಹೊರಟನು. ಮಹಾಬಲಶಾಲಿಯಾದ ಗರುಡನ ರೆಕ್ಕೆಗಳ ಸಪ್ಪಳದಿಂದಲೂ ವೇಗದಿಂದಲೂ ರಾಕ್ಷಸರು ಎಲ್ಲೆಂದರಲ್ಲಿ ಚದುರಿಹೋದರು. ಇದನ್ನು ತಿಳಿದು ತುಂಬ ಕುಪಿತನಾದ ಜಲಂಧರನು ತಾನೊಬ್ಬನೇ ಏಕಾಂಗಿಯಾಗಿ ಮಹಾವಿಷ್ಣುವನ್ನು ಎದುರಿಸಲು ಹೊರಟನು. ಅವರಿಬ್ಬರ ಮಧ್ಯೆ ಯುದ್ಧವೂ ನಡೆಯಿತು. ಬಾಣಗಳ ಮಳೆಯಿಂದ ಆಕಾಶ ಕಪ್ಪಾಯಿತು. ಶ್ರೀಹರಿಯು ತನ್ನ ಅನೇಕ ಬಾಣಗಳಿಂದ ಜಲಂಧರನ ರಥ, ಧ್ವಜ, ಬಿಲ್ಲು, ಬಾಣಗಳನ್ನು ಪುಡಿಪುಡಿ ಮಾಡಿದನು. ನಂತರ ಅವನ ಎದೆಯ ಮೇಲೆ ಅದ್ಭುತ ಬಾಣವೊಂದನ್ನು ಪ್ರಯೋಗಿಸಿದನು. ಆದಾಗ್ಯೂ ಧೈರ್ಯಗೆಡದ ಜಲಂಧರನು ತನ್ನ ಮಹಾಗದೆಯನ್ನು ಧರಿಸಿ ಗರುಡನ ತಲೆಯ ಮೇಲೆ ಪ್ರಹಾರ ಮಾಡಿದನು. ಒಂದು ಕ್ಷಣ ಗರುಡನಿಗೆ ಸೋತಂತಾಯಿತು. ಕೂಡಲೇ ಭಗವಾನ್ ಮಹಾವಿಷ್ಣುವು ತನ್ನ ಕೌಮೋದಕಿ ಖಡ್ಗದಿಂದ ಜಲಂಧರನ ಗದೆಯನ್ನು ಕತ್ತರಿಸಿ ಹಾಕಿದನು. ಇದರಿಂದ ಕುಪಿತನಾದ ದೈತ್ಯನು ಉಪೇಂದ್ರನಾದ ಶ್ರೀಹರಿಯ ಉದರವನ್ನು ಪ್ರವೇಶಿಸಿದನು. ಆಗ ಉಪೇಂದ್ರನಿಗೂ ಜಲಂಧರನಿಗೂ ಬಾಹುಯುದ್ಧ ಪ್ರಾರಂಭವಾಯಿತು. ಇವರಿಬ್ಬರ ಹೋರಾಟದಿಂದ ಭೂಮಿಯು ತಲ್ಲಣಿಸಿತು. ಪರಮಾತ್ಮನು ಜಲಂಧರನ ಪ್ರಬಲ ಪರಾಕ್ರಮವನ್ನು ಮೆಚ್ಚಿದನು. ಜಲಂಧರ, ನಿನ್ನ ಪರಾಕ್ರಮದಿಂದ ನಾನು ಮೆಚ್ಚಿದ್ದೇನೆ, ನಿನಗೇನು ವರ ಬೇಕೋ ಕೋರಿಕೋ ಎಂದನು. ಪರಮಾತ್ಮನ ಮಾತುಗಳನ್ನು ಕೇಳಿದ ಜಲಂಧರನು ಭಕ್ತಿಯಿಂದ ಕೈಗಳನ್ನು ಜೋಡಿಸಿ, ಹೇ ಲಕ್ಷ್ಮೀಪತಿ, ನೀನು ನಿಜವಾಗಿಯೂ ನನ್ನ ಪರಾಕ್ರಮವನ್ನು ಮೆಚ್ಚಿದ್ದರೆ ನನ್ನ ಸೋದರಿಯಾದ ಲಕ್ಷ್ಮಿಯೊಡನೆ ಹಾಗೂ ಸಕಲ ವೈಷ್ಣವರೊಡನೆ ನನ್ನ ಮನೆಯಲ್ಲಿ ನೆಲೆಸು ಎಂದು ಕೋರಿದನು. ತಥಾಸ್ತು ಎಂದು ನುಡಿದ ಶ್ರೀಮನ್ನಾರಾಯಣನು ಜಲಂಧರನ ಅರಮನೆಯನ್ನು ಪ್ರವೇಶಿಸಿದನು. ಹೀಗೆ ದೇವ ದಾನವರಿಂದಲೂ ಯಕ್ಷ ಕಿನ್ನರರಿಂದಲೂ ಗಂಧರ್ವರಿಂದಲೂ ಸ್ವಾಧೀನಪಡಿಸಿಕೊಂಡ ಅನರ್ಘ್ಯ ರತ್ನಗಳ ಜೊತೆ ಅವರೆಲ್ಲರನ್ನೂ ಅಷ್ಟೇ ಏಕೆ ಪರಮಾತ್ಮನಾದ ಲಕ್ಷ್ಮೀನಾರಾಯಣನನ್ನು ತನ್ನ ಮನೆಯಲ್ಲಿರಿಸಿಕೊಂಡು ಜಲಂಧರನು ತ್ರಿಲೋಕ ಚಕ್ರಾಧಿಪತಿಯಾದನು. ಆಗ ಒಮ್ಮೆ ನಾರದ ಮಹರ್ಷಿಗಳು ಜಲಂಧರನ ಅರಮನೆಗೆ ಭೇಟಿ ನೀಡಿದರು ಎಂಬಲ್ಲಿಗೆ ಕಾರ್ತೀಕ ಮಾಸ ಮಹಿಮೆಯ ಹನ್ನೊಂದನೆಯ ಅಧ್ಯಾಯ ಮುಗಿಯಿತು.